Hi friends, welcome to my channel. Muddusose ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಅಜ್ಜಮ್ಮ ಮನೆಗೆ ಖಡಕ್ ಎಂಟ್ರಿ ಕೊಟ್ಟು ಎಲ್ಲರನ್ನೂ ವಿಚಾರಿಸ್ಕೊತಾ ಇರ್ತಾರೆ. ಅಳಿಯಂದ್ರು ಬರ್ತಿದ್ದಾರೆ, ಅವ್ರಿಗೆ ಊಟಕ್ಕೆ ಏನು ಮಾಡಿದೆ ಅಂತ ಕೇಳ್ತಾರೆ. ಅದಕ್ಕೆ ನಾಟಿ ಕೋಳಿ ಸಾರು ಮುದ್ದೆ ಮಾಡೋಣ ಅಂತೀವಿ ಅತ್ತೆವಾ ಅಂತ ಹೇಳ್ತಾರೆ. ನಿಂಗೆ ಅಟ್ಟು ಗೊತ್ತಾಗಕ್ಕಿಲ್ವೇ, ಮದುವೆ ಆಗಿ ಒಂದು ವರ್ಷ ಆಗೋ ತನಕ ಹಿಟ್ಟು ಇಡಬಾರ್ದು ಅಂತ, ಬರೀ ಕಜ್ಜಾಯ ಬಾಳೆಹಣ್ಣು ಊಟ ಕೊಡಬೇಕಂತ ಗೊತ್ತಾಗಕ್ಕಿಲ್ವೇ ನಿನಗೆ ಅಂತ ಹೇಳಿ ಬೈತಾರೆ. ಬಿರ್ನೆ ಹೋಗೋಗಿ ಹತ್ತು ಸೇರು ಅಕ್ಕಿ ನೆನೆ ಹಾಕು ಅಂತ ಹೇಳಿ ರತ್ನಿನ ಕಳಿಸ್ತಾರೆ. ಸರಿ ಅತ್ತೆ ಅಂತ ರತ್ನಿ ಹೋಗ್ತಾಳೆ. ಅದಾದಮೇಲೆ ಚೆಲುವ ಸಾಗು ನಿಧಾನಕ್ಕೆ ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ನೋಡ್ತಿರ್ತಾನೆ. ಏ ಚೆಲುವ, ಎಲ್ಲಿಗೆ ಹೊರಟಿಯಾ ಅಂತ ಬೈತಾರೆ. ಹೋಗಿ ಬುರ್ಬುರ್ನೆ ಮಾಲೆ ಮಾವಿನ ತುಂಕೆ ಎಲ್ಲ ತಂದುಬಿಟ್ಟು ಕಟ್ಟು ಹೊರಗಂತಾರೆ. ಅದಕ್ಕೆ ಹೋಯ್ತಿದ್ದೀನಿ ಕಣ್ ದೊಡ್ಡವ್ವ ಅಂತ ಹೇಳ್ಬಿಟ್ಟು ಚೆಲುವ ಹೋಯ್ತಾನೆ. ಅದಾದಮೇಲೆ ಕಾಳಿ ಅಜ್ಜಿಗೆ, ಏ ಕಾಳಿ, ಗೊತ್ತಾಗಕ್ಕಿಲ್ವೇನೆ ನಿನಗಾದರೂ ಈ ಮನೆಗೆ ಹಿರೀಕಳು ನೀನೇ, ನೀನೇ ಹಿಂಗೆ ಮಾಡಿದ್ರೆ ಹೆಂಗೆ, ನಾನು ಬಂದಿಲ್ಲ ಅಂದರೆ ಏನು ಕತೆ, ಹೋಗಿ ಹೋಗು ರತ್ನಿಗೆ ಸಹಾಯ ಮಾಡು ಅಂತ ಹೇಳಿಬಿಟ್ಟು ಅವರನ್ನು ಕಳಿಸ್ತಾರೆ. ಅಲ್ಲೇ ನಿಂತಿರೋ ಸರುನ, ಏ ಹುಡುಗಿ ಏನು ಹಿಂಗೆ ನಿಂತಿದ್ದೀಯಾ, ಮನೇಲಿ ಹೆಣ್ಮಗಿಯಾಗಿದ್ದೀಯಾ, ಮನೇಲೆಲ್ಲ ಧೂಳಿದೆ ಗೊತ್ತಾಗಕ್ಕಿಲ್ವೇ, ಹೋಗಿ ಪೊರ್ಕೆ ತೊಗೊಂಬಂದು ಎಲ್ಲ ಹುಡಿ ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಆಮೇಲೆ ಅಜ್ಜಮ್ಮ ಎಲ್ಲ ಕಡೆ ನೋಡ್ತಾರೆ, ಇಲ್ಲೆಲ್ಲ ಧೂಳೈತೆ ಅಂತ ಹೇಳಿಬಿಟ್ಟು ಅಂತಾರೆ. ಆಮೇಲೆ ಇದೇನಿದು ಹೊಗೆ ತುಂಬ ಐತಲ್ಲ, ಏ ಚಲ್ವಾ ಬಚ್ಚಲ ಮನೆ ಕಡೆ ಸ್ವಲ್ಪ ನೋಡು ಅಂತ ಹೇಳಿಬಿಟ್ಟು ಜೋರಾಗಿ ಹೇಳ್ತಾರೆ. ಅಷ್ಟೊತ್ತಿಗೆ ಸರು ಪೊರ್ಕೆ ತೊಗೊಂಬರ್ತಾಳೆ. ಏಯ್, ನಿನಗೆ ಪೊರ್ಕೆ ತೊಗೊಂಡು ಹಿಡ್ಕೊಂಡು ನಿಂತ್ಕೊ ಅಂತ ಹೇಳಿಲ್ಲ, ತೊಗೊಂಡು ಎಲ್ಲ ಬೇಗ ಬೇಗ ಕ್ಲೀನ್ ಮಾಡು ಅಂತ ಹೇಳಿದ್ದೀರಿ, ಹೋಗೋ ಕ್ಲೀನ್ ಮಾಡು ಅಂತ ಹೇಳ್ತಾರೆ. ಸರಿ ಅಜ್ಜಿ ಆಯಿತು ಅಂತ ಸರು ಹೇಳ್ತಾಳೆ. ಆಮೇಲೆ ಅಜ್ಜಮ್ಮ ಆ ಕಡೆ ಹೋದ್ಮೇಲೆ, ಈ ಅಜ್ಜಮ್ಮ ಹೋಗೋ ತನಕ ನಮ್ಮ ಕತೆ ಗೋವಿಂದ ಅಂತ ಹೇಳಿಬಿಟ್ಟು ಸರು ಆಡ್. ಇಲ್ಲಿ ಭದ್ರಗೌಡರು ವಿದ್ಯಾ ಬೈಕಲ್ಲಿ ಬರ್ತಾ ಇರ್ತಾರೆ. ಆಗ ವಿದ್ಯಾ ನಿಲ್ಲಿಸಿ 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 ಅಂತ ಹೇಳಿ ನಿಲ್ಲಿಸ್ತಾಳೆ. ಯಾಕಮ್ಮ ಏನಾಯಿತು ಅಂತ ಕೇಳ್ತಾರೆ. ಅಲ್ಲ, ಈ ದಾರಿಯಲ್ಲಿ ಹೋದರೆ ನಮ್ಮೂರಿಗೆ ಬಿರ್ನ ತಲುಪ್ಬೋದು, ಆದರೆ ಅದಕ್ಕೆ ನಮಗೆ ಹೋಗೋಣ ಅಂತ ಹೇಳ್ತಾನೆ. ಆದರೆ ಇವು ಈ ರಸ್ತೆಯಲ್ಲಿ ಗುಂಡಿಗಳೆಲ್ಲ ಇದ್ದಾವೆ, ಹುಷಾರಾಗಿ ಬನ್ನಿ ಅಂತ ನಮ್ಮ ಅಪ್ಪಯ್ಯ ಹೇಳಿತ್ತು ಅಂತ ಹೇಳ್ತಾರೆ. ನಮಗೂ ಅದೇ ಅಲ್ವೇ ಬೇಕಾಗಿರೋದು ಅಂತ ಭದ್ರ ಮಾತಾಡ್ಕೋತಾನೆ. ಏನಾದರೂ ಅಂದ್ರ ಅಂತಾರೆ. ಏನೂ ಇಲ್ಲ ನಡಿಯಮ್ಮಿ ಹೋಗೋಣ ಅಂತ ಹೇಳಿಬಿಟ್ಟು ಸೆರಗು ಸರಿ ಮಾಡಿ ಕೂತ್ಕೊಳ್ಳಮ್ಮಿ ಅಂತ ಹೇಳ್ತಾರೆ. ಆಗ ವಿದ್ಯೆ ಸರಿ ಸೆರಗು ಸರಿ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟರಲ್ಲಿ ಭದ್ರೇಗೌಡರು ಹೊರಟೆ ಹೋಗ್ತಾರೆ. ರೀ ಭದ್ರೇಗೌಡ್ರೆ, ನಾನೇನೋ ಕೂತ್ಕೊಂಡೇ ಇಲ್ಲ, ನಮ್ಮಪ್ಪನ ಅಳಿಮಯ್ಯ ಅಂತ ಹೇಳಿ ಜೋರಾಗಿ ಕೂರ್ಚ್ತಾಳೆ. ಆಗ ಆದರೂ ಭದ್ರೇಗೌಡರು ಕೇಳಿಸೋದಿಲ್ಲ. ಅಯ್ಯಯ್ಯೋ, ಇವ್ರು ಬಿಟ್ಟು ಹೋಗೇ ಬಿಟ್ರಲ್ಲ, ಈಗ ನಾ ಏನು ಮಾಡಲಿ, ನನ್ನ ಫೋನ್ ಬೇರೆ ಕಾರಾಗೈತೆ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ಭದ್ರೇಗೌಡರು ವಿದ್ಯಾ ಕುಂತಿದ್ದಾಳೆ ಅಂತ ಹೇಳ್ಕೊಂಡು, ಮೊದಲನೇಕ್ಕಿಂತ ನಾನು ನಿನ್ನನ್ನು ನೋಡಿದ್ದು ಇದೇ ರಸ್ತೆಯಲ್ಲಿ ಕಣಮ್ಮಿ, ಆವಾಗ ನೀನು ಆ ಹೊಡಿತಾ ಇದ್ದೆ, ಬೋಸ್ ಅಂದಾಕ ಅಂತಿದ್ದೆ, ಆವಾಗೇ ನಿರ್ಧಾರ ಮಾಡಿಬಿಟ್ಟೆ ಈ ಬೈಕಲ್ಲಿ ನಿನ್ನನ್ನೇ ಕೂರ್ಸ್ಕೊಂಡು ಹೋಗೋದು ಅಂತ ಹೇಳಿ. ಆಮೇಲೆ ನಿನಗೆ ಯಾರ್ದೋ ಗೆಜ್ಜೆ ಅಂತ ಹೇಳಿ ಕಟ್ನಲ್ಲ, ಅದು ನಿನ್ನದೇ ಆಗಿತ್ತು, ಆವತ್ತು ಬಿದ್ದೋಗಿತ್ತು, ನಾನು ಎತ್ತಿಟ್ಕೊಂಡಿದ್ದೆ ನಿಂದೇ ಅಂತ ನಂಗೆ ಗೊತ್ತಿತ್ತು ಅಂತ ಹೇಳ್ತಾರೆ. ಆದರೆ ಏನು ಹೇಳ್ತಾಯಿದ್ರು ಆ ಕಡೆಯಿಂದ ಮಾತು ಬರೋದಿಲ್ಲ ಅಂಥೇಳಿ ಕೋಪ ಬಂತೆ ನಮ್ಮಿ ಅಂತ ಹೇಳಿಬಿಟ್ಟು ಕಟ್ಟೆ ತವ ನಿಲ್ಲಿಸ್ತಾರೆ. ಆದರೆ ಕ ಇಲ್ಲದೆ ಇರೋದು ನೋಡಿ, ಅಯ್ಯೋ ಶಿವನೇ ಇವನು ಎಲ್ಲೋಗ್ಬಿಟ್ಲು ಅಂತ ಹೇಳಿ ಗಾಬರಿಯಲ್ಲಿ ನೋಡ್ತಾರೆ. ಸರಿ ವಾಪಸ್ ಹೋಗಿ ನೋಡುಮ ಅಂತ ಹೇಳ್ಬಿಟ್ಟು ಬೈಕ್ ಸ್ಟಾರ್ಟ್ ಮಾಡೋಷ್ಟರಲ್ಲಿ ಹಿಂದ್ಗಡೆಯಿಂದ ಒಂದು ಟ್ರ್ಯಾಕ್ಟ್ರ್ ಜೋರಾಗಿ ಹಾರ್ನ್ ಮಾಡ್ಕೊಂಬರುತ್ತೆ. ಅದರಲ್ಲಿ ವಿದ್ಯಾ ಗುರ್ರ್ ಅಂತ ದುರ್ಗುಟ್ಕೊಂಡು ಬರ್ತಾ ಇರ್ತಾಳೆ. ಬರ್ತಿದ್ದಂಗೆ ಬಂದು ಇಳಿದಾದ್ಮೇಲೆ ಅಲ್ಲಿ ಟ್ರ್ಯಾಕ್ಟರ್ಲಿರೋರು, ಸ್ವಲ್ಪ ಮೊದಲನೇಕಿಂತ ಅತ್ತೆ ಮನೆಗೆ ಬರೋ ಖುಷಿಯಲ್ಲಿ ಹೆಂಡ್ತಿನೇ ಬಿಟ್ಟು ಬಂದುಬಿಟ್ಟಿರಲ್ರಿ ಗೌಡ್ರೆ ಅಂತ ಹೇಳ್ತಾರೆ. ಅದು ಅಣ್ಣಯ್ಯ ನೋಡ್ಕೊಂಡೇ ಇಲ್ಲ, ಕುಂತವಳೆ ಅಂತ ಹೇಳ್ಕೊಂಡು ಬಂದುಬಿಟ್ಟೆ ಅಂತ ಹೇಳ್ತಾರೆ. ಸರಿ ಸರಿ ಹುಷಾರಾಗಿ ಕರ್ಕೊಂಡೋಗಿ ನಮ್ಮ ಹುಡುಗಿನ ಅಂತ ಹೇಳ್ಬಿಟ್ಟು ಅವರು ಹೋಗ್ತಾರೆ. ಹೋದಾದ್ಮೇಲೆ ವಿದ್ಯಾ ದುರ್ಗುಟ್ಟು ನೋಡ್ತಿರ್ತಾಳೆ. ಅದು ಅಮ್ಮಿ ನೀ ಕುತ್ಕಂಡೆ ಅಂತ ಹೇಳ್ಕೊಂಡು ಬಂದುಬಿಟ್ಟೆ ಕಣಮ್ಮಿ ಅಂತಾರೆ. ಅಲ್ಲ ನಾ ಆಟೋನ ಜೋರಾಗಿ ಕಿರ್ಚ್ತಾ ಇದ್ದೀನಿ, ನೀವು ನೋಡಿದ್ರೆ ನಾವು ಕುತ್ಕೊಳ್ಳೋಕ್ಕಿಂತ ಮುಂಚೆ ಬಂದುಬಿಟ್ಟಿದ್ರಲ್ಲ, ಈ ಟ್ಯಾಕ್ಟ್ರ್ ಏನಾದ್ರು ಬಂದಿಲ್ಲ ಅಂದರೆ ಏನು ಕತೆ ನಂದು ಅಂತ ಹೇಳಿ ಜೋರು ಮಾ ಅಂತ ಕೇಳ್ತಾಳೆ. ಆಗ ಭದ್ರೇಗೌಡರು ನೀ ಕುತ್ಕಂಡೆ ಅಂದ್ಕೊಂಡು ಬಂದುಬಿಟ್ಟೆ ಕಣಮ್ಮಿ, ಸಾರಿ ಕಣಮ್ಮಿ, ತಪ್ಪು ಕ್ಷಮಿಸು, ತಪ್ಪಾಯಿತು ಅಂತ ಹೇಳ್ತಾರೆ. ಆಗ ಅಲ್ಲ ನೋಡ್ಕೊಂಡು ಬರ್ಬೇಕು ತಾನೇ ಅಂತ ಹೇಳ್ತಾರೆ. ಅದು ಹೇಳಿದ್ನಲ್ಲಮ್ಮಿ ಗೊತ್ತಾಗಿಲ್ಲ ಅಂತ, ತಪ್ಪಾಯಿತು ಅಂತ ಹೇಳಿದ್ನಲ್ಲ, ಈಗಲಾದರೂ ಒಸಿ ನಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಸುಮ್ಮನೆ ನಗ್ತಾಳೆ ವಿದ್ಯಾ. ಅದಾದಮೇಲೆ ಹೊರಡೋಣೇನಮ್ಮಿ ಅಂತ ಹೇಳಿಬಿಟ್ಟು ಸರಿ ಸರಿ ಮಾಡಿ ಕುತ್ಕೋ ಅಂತ ಹೇಳ್ತಾರೆ. ಆಮೇಲೆ ಕುತ್ಕೊಂಡೇನಮ್ಮಿ ಅಂತ ಕೇಳ್ತಾಳೆ. ಹ್ಞೂ ಕುತ್ಕೊಂಡೆ ಅಂತಾರೆ. ಆಮೇಲೆ ಇಲ್ಲಿ ಸರು ಇನ್ನೂ ವಿದ್ಯಾ ಅವ್ರು ಬಂದಿಲ್ಲ ಅಂತ ಕಾಯ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭದ್ರೇಗೌಡರು ವಿದ್ಯಾ ಇಬ್ಬರು ಬರ್ತಾರೆ. ಓ ಅಕ್ಕ ಬಾವ ಬಂದರು, ಅಪ್ಪ ಅಮ್ಮ ಅಜ್ಜಿ ಅಜ್ಜಮ್ಮ ಅಂತ ಹೇಳಿ ಕರೀತಾರೆ. ಎಲ್ಲರೂ ಬರ್ತಾರೆ. ಬರ್ತಿದ್ದಂಗೆ ಚೆಲುವ ನಿಲ್ಲಿ ನಿಲ್ಲಿ ಅಲ್ಲೇ ನಿಲ್ಲಿ ಅಂತ ಹೇಳಿಬಿಟ್ಟು ಪಟಾಕಿ ಹಚ್ಚುತ್ತಾರೆ. ಪಟಾಕಿ ಎಲ್ಲ ಹಚ್ಚಿ ಆದಮೇಲೆ ವಿದ್ಯೆ ಅಮ್ಮ ಅಂತ ಹೇಳಿಬಿಟ್ಟು ಹೋಗಿ ಅಮ್ಮನ ತಪ್ಕೋತಾಳೆ. ತಪ್ಕೊಂಡು ಚೆಂದಾಗಿದೆಯೇನವ್ವ ಅಂತ ಕೇಳ್ತಾರೆ. ಹ್ಞೂ ನಾನು ಚೆಂದಾಗಿವ್ನಿ, ನೀನು ಚೆಂದಾಗಿದೀಯವ್ವ ಅಂತ ಹೇಳಿ ತಪ್ಕೊಂಡು ಕಣ್ಣೀರಿಡ್ತಾರೆ. ಅದಾದಮೇಲೆ ಭದ್ರೇಗೌಡರು ಅಲ್ಲಿ ಹಾಕಿರೋ ಬ್ಯಾನರ್ ನೋಡಿ ನಗ್ತಾರೆ. ಹಾಗೆ ವಿದ್ಯಾನು ನೋಡಿ ನಗ್ತಾಳೆ. ಇದೇನು ಮಾವಯ್ಯ ಊರು ತುಂಬ ಬ್ಯಾನರು ಪಟಾಕಿ ಎಲ್ಲ ಹಾಕ್ಸಿದ್ದೀರ, ಸುಮ್ಮನೆ ಇದೆಲ್ಲ ಯಾಕಿತ್ತು ಅಂತಾರೆ. ಬೇಕು ಅಳಿ ಅಂದರೆ ಮೊದಲನೇಕಿಂತ ಬರ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಅದಾದಮೇಲೆ ಸರು ಹೋಗಿ ಸ ಅಕ್ಕನ ತಪ್ಕೋತಾಳೆ. ಆಮೇಲೆ ಅಪ್ಪನ ಅಜ್ಜಿನ ಅಜ್ಜಮ್ಮನ ಎಲ್ಲರನ್ನೂ ತಪ್ಕೊಂಡು ಆಶೀರ್ವಾದ ತಗೋತಾಳೆ ವಿದ್ಯಾ. ಅದಾದಮೇಲೆ ವಿದ್ಯಾ ಅಜ್ಜಮ್ಮ ನೀವು ಸದಾಗಿದ್ದೀರಾ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಆಮೇಲೆ ಭದ್ರೇಗೌಡರಿಗೆ ಪರಿಚಯ ಮಾಡ್ಕೊಳ್ತಾರೆ. ನೋಡಿ ಇವರು ನಮ್ಮ ದೊಡ್ಡಜ್ಜಿ, ಇವ್ರನ್ನ ನಾವೆಲ್ಲರೂ ಅಜ್ಜಮ್ಮ ಅಂತ ಹೇಳಿ ಕರಿತೀವಿ ಅಂತ ಹೇಳ್ತಾರೆ. ಬಾ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿಬಿಟ್ಟು ವಿ ಭದ್ರ ಕರೀತಾನೆ. ಇಬ್ಬರು ವಿ ಆಶೀರ್ವಾದ ತಗೋತಾರೆ. ಮುತ್ತಿನಂಥ ಮಕ್ಕಳನ್ನ ಹೆತ್ತು ಸಂದಾಗಿರಿ ಅಂತ ಹೇಳಿಬಿಟ್ಟು ಆಶೀರ್ವಾದ ಮಾಡ್ತಾರೆ. ಆಗ ಇಬ್ಬರು ಮುಖ ಮುಖ ನೋಡಿಕೊಂಡು ನಾಚಿಕೆ ಪಟ್ಕೊಳ್ತಾರೆ. ಸರಿ ಸರಿ ರತ್ನಿ ಇಲ್ಲೇ ನಿಂತುಬಿಟ್ಟೆಲ್ಲ, ಹೋಗಿ ಆರತಿ ತಟ್ಟೆ ತಗೊಂಬ, ಒಳಗೆ ಕರ್ಕೊಳ್ಳೋಣ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಅವ್ರನ್ನ ಆರತಿ ಮಾಡಿ ಒಳಗೆ ಕರ್ಕೊಳ್ಳೋಕೆ ಹೋಗ್ತಾರೆ. ಆಗ ಅಜ್ಜಿ ತಡೀತಾರೆ, ನಿಂತ್ಕೊಳ್ಳಿ ಅಲ್ಲೆಯ, ಅಲ್ಲಿ ಬಾಗಿಲು ತೋರಣ ಐತಲ್ಲ ಅದನ್ನು ಮುಟ್ಟಿಸ್ಬಿಟ್ಟೆ ಆಮೇಲೆ ಒಳಗೆ ಹೋಗಬೇಕು ಅಂತ ಹೇಳ್ತಾರೆ. ಅದು ಆದರೆ ಅಜ್ಜಿ ಅದು ನಂಗೆ ಎಟ್ಕಾಕಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ ಕಣವ್ವ, ಇದೇ ಸಂಪ್ರದಾಯ, ಅದನ್ನು ಮುಟ್ಟಿನೇ ಒಳಗೆ ಹೋಗಬೇಕು ಅಂತ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾವ್ರಲ್ವೇ ಆಯ್ತು ಬಿಡು ಅಂತ ಹೇಳಿಬಿಟ್ಟು ಹೇಳ್ತಾನೆ ಭದ್ರ. ಸರಿ ಅಂತ ಹೇಳಿಬಿಟ್ಟು ಭದ್ರ ಮುಟ್ಟ ಹಾರಿ ಮುಟ್ತಾನೆ. ಆಮೇಲೆ ವಿದ್ಯೆ ಮುಟ್ಟಕ್ಕೆ ಹೋಗ್ತಾಳೆ. ವಿದ್ಯೆಗೆ ಅದು ಎಟ್ಕೋದೇ ಇಲ್ಲ. ಎಲ್ಲರೂ ಅವಳನ್ನು ನೋಡಿ ನಗ್ತಾ ಇರ್ತಾರೆ. ಆಗ ಭದ್ರೇಗೌಡರು ಅವಳನ್ನು ಎತ್ಬಿಟ್ಟು ಅವಳನ್ನ ಮುಟ್ಟೋ ಹಾಗೆ ಮಾಡ್ತಾರೆ. ಆಗ ಏ ನಾನು ಮುಟ್ಬಿಟ್ಟೆ ಅಂತ ಖುಷಿಲಿ ಕುಣಿತಾ ಇರ್ತಾಳೆ. ಆದರೆ ಭದ್ರ ಎತ್ತಿರೋದನ್ನು ನೋಡಿ ನಾಚ್ಕೊಂಡು ಕೆಳಗಿಳಿತಾಳೆ. ಅದಾದಮೇಲೆ ಈ ಭತ್ತದ ತೆನೆನ ಯಾಕೆ ಮುಟ್ಸೋದು ಗೊತ್ತಾ ಅಂತ ಹೇಳಿಬಿಟ್ಟು ಅಜ್ಜಮ್ಮ ಕೇಳ್ತಾರೆ. ಆಗ ಮದುವೆ ಆಗಿ ಮೊದಲನೇ ಕಿತ್ತ ಗಂಡನ ಮನೆಗೆ ಹೋದಾಗ ಅಲ್ಲಿ ಗಂಡ ಹೆಂಡತಿ ಕಷ್ಟ ಸುಖದಲ್ಲಿ ಎಷ್ಟು ಪಾಲಾಗವನೆ ಅಂತ ಹೇಳಿಬಿಟ್ಟು ಗೊತ್ತಾಗೋದು ಹೇಗೆ, ಗಂಡನ ಹತ್ರ ಕೇಳೋಕ್ಕಾಗಿಲ್ಲ. ಹೆಂಡತಿ ಅಲ್ಲಿ ಹೋಗಿರೋ ಹುಡುಗಿಗೆ ಹೇಳೋಕ್ಕಾದರೂ ಆಯಿತು, ಇಲ್ಲಾಂದರೆ ಇಲ್ಲ. ಅದನ್ನು ತಿಳ್ಕೊಳ್ಳೋಕ್ಕೆ ಅಂತಲೇ ಇದನ್ನು ಈ ಥರ ಶಾಸ್ತ್ರನ ಮಾಡೋದು. ಅದರಲ್ಲಿ ನನ್ನ ಮಗ ಮಗ ಪಾಸಾಗ್ಬಿಟ್ಟ, ತುಂಬ ಸಂದಾಗಿ ನೋಡ್ಕೋತಾನೆ ನಿನ್ನನ್ನು ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಎಲ್ಲರೂ ಒಳಗೋಗಿ ಕೂತ್ಕೋತಾರೆ. ಕೂತ್ಕೊಂಡಾಗ ರತ್ನಿ ಕುಡಿಯೋಕೆ ನೀರು ತಗೊಂಬ ಅಂತ ಹೇಳಿ ಕಳಿಸ್ತಾರೆ. ಆಗ ಎಲ್ಲರನ್ನೂ ನೋಡಿ ಮಾತಾಡಿಸ್ತಾ ಇದ್ದಾಗ ಭದ್ರೇಗೌಡರಿಗೆ ಒಂದು ಫೋನ್ ಬರುತ್ತೆ. ಅಮ್ಮಿ ನಂಗೆ ಫೋನ್ ಬರ್ತೈತೆ, ನಾನು ಹೊರಗೆ ಹೋಗ್ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾನೆ ಭದ್ರ. ಇಲ್ಲಿ ಲೋಕೇಶ್ ಬೈಕಲ್ಲಿ ಬರ್ತಾ ತಂಗಿಯೇ ತಂಗಿಯೇ ತಂಗಿ ಕೊಟ್ಟ ಉಡುಗೊರೆಯೇ ಅಂತ ಹಾಡ್ತಾ ಬರ್ತಾ ಇರ್ತಾನೆ. ಅವ್ನ ಬೈಕಿಗೆ ಕ್ವಾಟ್ಲೆ ಮುಸ್ಕು ಹಾಕ್ಕೊಂಡು ಅಡ್ಡ ಬಂದಿರ್ತಾನೆ. ಏ ಯಾರಲ್ಲ ನೀನು, ಸಾಯ್ದಕ್ಕೆ ನಾನು ಸೇವಂತಿನೇ ಬೇಕಾಗಿತ್ತೆ ಅಲ್ಲ, ಕಣ್ಣು ಕಿತ್ತು ಕೈ ಕೊಡ್ತೀನಿ, ಕೈ ಕಿತ್ತು ಕಾಲು ಕೊಡ್ತೀನಿ, ಕಾಲು ಕಿತ್ತು ಕೈ ಕೊಡ್ತೀನಿ ಅಂತ ಹೇಳಿ ಬೈತಾ ಇರ್ತಾನೆ. ಆಗ ಕ್ವಾಟ್ಲೆ ಹಾಗೆ ತಿರುಗ್ತಾನೆ. ಅವನನ್ನು ನೋಡಿ ಲೋಕಿ ಗಾಬರಿ ಆಗ್ತಾನೆ. ಏನ್ಲ ಭಾರಿ ಮಾತಾಡ್ತಾ ಇದ್ದೆ, ಕಣ್ಣು ಕಿತ್ತು ಕೈ ಕೊಡ್ತೀನಿ, ಕೈ ಕಿತ್ತು ಕಾಲು ಕೊಡ್ತೀನಿ ಅಂತ ಅಂತ ಹೇಳ್ತಾರೆ. ಅದು ಲೋನ್ ಇರೋ ಸೇವಂತಿ ಅಲ್ವೇ, ಅದಕ್ಕೆ ಗಾಬರಿ ಆಯಿತು ಕಣಣ್ಣ ಅಂತಾರೆ. ಆಗ ಏನಲ್ಲ ಅದು ಸೇವಂತಿ ಅಂತ ಕೇಳ್ತಾರೆ. ಅದು ನನ್ನ ಬೈಕಿಗೆ ಪಿರುತಿಂದ ಸೇವಂತಿ ಅಂತ ಹೆಸರಿಟ್ಟಿದ್ದೀನಿ ಅಂತಾರೆ. ಹೊಟ್ಟೆಗಿಟ್ಟಿಲ್ಲ ಅಂದರೆ ಈ ಸೋಕಿಗೆ ಏನು ಕಡಿಮೆ ಇಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಬೈತಾರೆ. ಏನಣ್ಣ ನೀವು ಏನು ಕೊಟ್ಲೆ ಅಣ್ಣ ನೀವಿಲ್ಲಿ ಅಂತ ಕೇಳ್ತಾರೆ. ಅಲ್ಲ ನಿನಗೆ ಸಾನೆ ಕಷ್ಟ ಆಯ್ತಲ್ಲ ಹುಡುಗಿ ಯಾರು ಅಂತ ಮಾಡೋದಕ್ಕೆ, ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಅಂತ ಅಂತಾರೆ. ಅಯ್ಯಯ್ಯೋ ಪೊಲೀಸ್ ಸ್ಟೇಷನ್ಗೆ ಯಾಕಣ್ಣ, ನಿಮ್ಗೆ ಯಾಕೆ ತೊಂದರೆ, ನಾನೇ ಹುಡ್ಕೊಂಬಂದು ಕೊಡ್ತೀನಿ ಅಂತಾರೆ. ನಾ ಹುಡುಗಿ ಸಿಗೋಗಂಟ ನನಗೆ ಇದೇ ಕೆಲಸ, ಇದನ್ನು ಬಿಟ್ಟು ಬೇರೆ ಏನೂ ಕೆಲಸ ಇಲ್ಲ ಅಂತಾರೆ. ನೀವಂದರೆ ಯಾರು, ಭದ್ರೇಗೌಡರು ಬಲಗನ್ ಬಂಟ, ನೀವು ಈ ಥರ ಹುಡ್ಗೋದ ಅಂತ ಕೇಳ್ತಾರೆ. ಅದೆಲ್ಲ ಬೇಕಾಗಿಲ್ಲ, ನನಗೆ ಈಗ ಇರೋ ಕೆಲಸನೇ ಆ ಹುಡುಗಿನ ಹುಡ್ಕೋದು, ನಡಿ ಇಬ್ಬರು ಹೋಗುಮ ಅಂತ ಹೇಳಿಬಿಟ್ಟು ಅವನು ಬೈಕಲ್ಲಿ ಕೂತ್ಕೊಂಡು ಕ್ವಾಟ್ಲೆ ಹೋಗ್ತಾನೆ. ಇಲ್ಲಿ ವಿದ್ಯಾ ಅಡುಗೆ ಮನೇಲಿದ್ದ ಅಮ್ಮನಿಗೆ ಅವ್ವ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾಳೆ. ವಿದ್ಯಾ ಈಟು ದಿನ ಆಯಿತು ಈ ಮಾತು ಕೇಳಿ ಅಂತ ಹೇಳಿಬಿಟ್ಟು ತಬ್ಕೊಂಡು ಖುಷಿಯಿಂದ ಕಣ್ಣೀರಿಡ್ತಾರೆ. ಇದ್ಯಾಕವ್ವ ಅಳ್ತಿದ್ಯಾ ಅಂತಾರೆ. ಇದು ಖುಷಿಯಿಂದ ಬರ್ತಿರೋದು ಕಣೆ ಅಂತ ಹೇಳ್ತಾರೆ. ಆಗ ಅಜ್ಜಮ್ಮ ಸಾಕು ಸಾಕು ಮುದ್ದು ಮಾಡಿದ್ದು ಅಂತ ಹೇಳ್ತಾರೆ. ವಿದ್ಯಾ ಆ ಮನೇಲಿ ನೀನು ಖುಷಿಯಾಗಿದ್ದೀಯೇ ಅಂತ ಕೇಳ್ತಾರೆ. ಹ್ಞೂ ಅಜ್ಜಮ್ಮ ಖುಷಿಯಾಗಿದ್ದೀನಿ ಅಂತ ಹೇಳ್ತಾರೆ. ಆ ಮನೇಲಿ ಎಲ್ಲರೂ ನಿನ್ನ ಸಂದಾಗಿ ಮಾತಾಡಿಸ್ತಾರ, ಸಂದಾಗಿ ನೋಡ್ಕೋತಾರ ಅಂತಾರೆ. ಹ್ಞೂ ಅಜ್ಜಮ್ಮ ಎಲ್ಲರೂ ಸಂದಾಗಿ ಮಾತಾಡ್ತಾರೆ, ಸಂದಾಗೆ ನೋಡ್ಕೋತಾರೆ ಅಂತ ವಿದ್ಯಾ ಹೇಳ್ತಾಳೆ. ಅದಾದಮೇಲೆ ರತ್ನ ಕೇಳ್ತಾಳೆ, ನಿಮ್ಮ ಮನೆ ಬರುವಾಗ ಏನಾದರೂ ಹೇಳಿ ಕಳಿಸಿದ್ರೆ ನಿಮ್ಮ ಅತ್ತೆ ಮನೆಯವರು ಅಂತ ಹೇಳ್ತಾರೆ. ಏನು ಹೇಳಿಲ್ಲ ಕಣವ್ವ, ಖುಷಿಯಾಗಿ ಇದ್ದು ಬನ್ನಿ ನಾಲ್ಕು ದಿನ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಅಳಿಯಂದ್ರು ನಿನ್ನ ಕಡೆಗೆ ಸಂದಾಗಿ ಮಾತಾಡ್ಯಾರೆ, ಸಂದಾಗಿ ನೋಡ್ಕೊಂಡಾರೆ ಅಂತ ಕೇಳ್ತಾರೆ. ಹ್ಞೂ ಅಜ್ಜಿ, ಅವರು ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ನಂಗೆ ಒಸಿ ನೋವಾದರೂ ತಡ್ಕೊಳಕ್ಕಿಲ್ಲ ಅಂತ ಹೇಳ್ತಾರೆ. ಹ್ಞೂ, ಅದು ನಮಗೆ ನಿನ್ನ ಹೊರಗಡೆ ಎತ್ಕೊಂಡ್ರಲ್ಲ ಅಲ್ಲೇ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಅಜ್ಜಮ್ಮ ಹೇಳ್ತಾರೆ. ಅದಾದಮೇಲೆ ಆಮೇಲೆ ವಿದ್ಯಾ, ಪ್ರಸ್ತುತ ಶಾಸ್ತ್ರ ಎಲ್ಲ ಮಾಡಾರೆ ನಿಮ್ಮ ಅತ್ತೆ ಮನೇಲಿ ಅಂತ ಕೇಳ್ತಾರೆ. ಹ್ಞೂ ಅಜ್ಜಮ್ಮ, ಅದೆಲ್ಲ ಅವತ್ತೇ ಮಾಡಿದರು ಅಂತ ಕೇಳ ಹೇಳ್ತಾಳೆ. ಆಗ ಅಜ್ಜಿ, ಆ ದಿನ ನೀನು ಖುಷಿಯಾಗಿದ್ದೀಯೇ ಅಂತ ಕೇಳ್ತಾರೆ. ಹೋಗಜ್ಜಮ್ಮ, ನೀನು ಹಾಗೆ ಕೇಳ್ತಿದ್ದೀಯ, ಅಲ್ಲಿ ಅಜ್ಜಮ್ಮ ಅತ್ತೆ ಎಲ್ಲರೂ ಅದನ್ನೇ ಕೇಳ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ರತ್ನಿ, ಅವರೇನೋ ಕೇಳಿದ್ರು, ನೀನೇನೇ ಹೇಳಿದೆ ಅಂತ ಕೇಳ್ತಾರೆ. ಆಗ ನಮ್ಮ ಗೌಡ್ರು ಹೆಂಗೆ ಹೇಳ್ಕೊಟ್ರು ಹಂಗೆ ಹೇಳಿದೆ ಅಂತ ಹೇಳ್ತಾರೆ. ನಿಮ್ಮ ಗೌಡ್ರು ಏನು ಹೇಳ್ಕೊಟ್ರು ಅಂತ ಕೇಳ್ತಾರೆ. ಆಗ ನಾಚ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಟ್ರು ಅನ್ನೋದನ್ನು ಅವ್ರು ಹೇಳ ಅವಳು ಅವ್ರ ಮುಂದೆ ಹೇಳ್ತಾರೆ. ಆಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಮನೆಯವರಿಗೆಲ್ಲ ಇವ್ರದ್ದು ಪ್ರಸ್ತ ಆಗಿಲ್ಲ ಅನ್ನೋ ವಿಷಯ ಗೊತ್ತಾಗಿ ಗಾಬರಿಯಾಗಿದ್ದಾರೆ. ಅದಾದಮೇಲೆ ವಿದ್ಯಾ ಮನೆಗೆ ಬಂದಮೇಲೆ ಅವನಿಗೆ ಮನೆಯೆಲ್ಲ ತೋರಿಸಿ ಅವಳು ಹಳೆ ಪುಸ್ತಕಗಳನ್ನೆಲ್ಲ ತೋರಿಸ್ಬಿಟ್ಟು ಅಳ್ತಾಳೆ. ನನಗೆ ಓದೋದು ಅಂದರೆ ಶಾನೆ ಇಷ್ಟ, ಈ ಪುಸ್ತಕಗಳೆಲ್ಲ ನಂದೇ, ಈ ಪುಸ್ತಕಗಳನ್ನ ಕಟ್ಟಿಟ್ಟ ಹಾಗೆ ನನ್ನ ಆಸೆಗಳನ್ನು ಕಟ್ಟಿಟ್ಟ ಕಟ್ಟಿಟ್ಟಾಗಿದೆ, ನನಗೆ ಈಗಲೂ ಓದೋದು ಅಂದರೆ ತುಂಬ ಆಸೆ ಅಂತ ಹೇಳಿಬಿಟ್ಟು ಅಳ್ತಾಳೆ. ಅದನ್ನು ನೋಡಿ ವಿದ್ಯಾ ಬೇ ವಿದ್ಯಾ ಅಳೋದನ್ನು ನೋಡಿ ಭದ್ರ ತುಂಬ ಬೇಜಾರಾಗಿದ್ದಾನೆ. ಮುಂದೇನು ಮಾಡ್ತಾನೆ, ಅವಳಿಗೆ ಓದೋದಕ್ಕೆ ಸಹಾಯ ಮಾಡ್ತಾನೆ ಅಂತೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.